ಬಹಳ ದೊಡ್ಡ ಏಕಾದಶಿ, ಆಷಾಢ ಏಕಾದಶಿ, ಪ್ರಥಮ ಏಕಾದಶಿ ಅಂತಾರೆ. ಸೊ ಇವತ್ತಿನ ದಿವಸ ಯಾರೇ ಈ ಪುಣ್ಯವನ್ನ ಅಂದ್ರೆ ಈ ಪುಣ್ಯಕ್ಕೆ ಭಾಗಿಯಾಗ್ತಾರೋ, ಯಾರೇ ಇವತ್ತು ಮುದ್ರಾಧಾರಣೆ ಮಾಡ್ತಾರೋ, ಸ್ವಾಮಿಗಳ ದರ್ಶನ, ದೇವ್ರ ದರ್ಶನ ಮಾಡ್ತಾರೋ, ಅವರು ಬಹಳ ದೊಡ್ಡ ಪುಣ್ಯವಂತರು. ಅಂದ್ರೆ ಜನ್ಮ ಜನ್ಮಕ್ಕೂ ಈ ಒಂದು ರಕ್ಷೆ ಅವ್ರನ್ನ ಕಾಯ್ತದ. ಆ ಭಗವಾನ್ ನಾರಾಯಣ ಎಲ್ರಿಗೂ ಕಾಯ್ಲಿ, ನಮ್ಮ ಸ್ವಾಮಿಗಳ ರೂಪದಲ್ಲಿ ಎಲ್ರನ್ನೂ ಕಾಯ್ತಾ ಇದ್ದಾನೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನನಗೆ ಎರಡು ಸಾಲುಗಳು, ಎಲ್ಲ ರೋಗಗಳ ನಿವಾರಣೆ ಆಗ್ತದ ಈ ಒಂದು ಮುದ್ರಾದಿಂದ. ಸಾವಧಾನದಿಯನ್ನ ಕೈ ಪಿಡಿದು ನೋಡಯ್ಯ, ಆವ ರೋಗವು ಎನಗೆ ದೇವಧನ್ವಂತರಿ, ದೇವಧನ್ವಂತರಿ, ದೇವ ಧನ್ವಂತರಿ. ಹರೇ ನಮ. ಇದು ನನಗೇನು ಹೊಸದಲ್ಲ. ನಾ ಸಣ್ಣಂದಿರ್ತ ಅಂದ್ರೆ ಹುಟ್ಟಿದಾಗ್ನಿಂದ ನಾವು ಇದನ್ನ ನೋಡ್ಕೊಂಡು ಇದೇ ಸಂಸ್ಕಾರದಾಗ ಬೆಳೆದವರು. ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಅಜ್ಜಿ ತಾತ ಆಗಿರ್ಬೋದು. ಸೊ ಹಿಂಗಾಗಿ ಇದೇನು ಹೊಸದಲ್ಲ. ಬರ್ತಾ ಬರ್ತಾ ಜನರ ಭಕ್ತಿ ಜಾಸ್ತಿ ಆಗ್ಲಿಕತ್ತದ, ನಂಬಿಕೆ ಜಾಸ್ತಿ ಆಗ್ಲಿಕತ್ತದ. ಹಿಂಗಾಗಿ ಮಠ ಶ್ರೀಮಠಕ್ಕೂ ವ್ಯವಸ್ಥೆ ಮಾಡೋದು it is becoming a big challenge. ಆ ನಿಟ್ಟಿನೊಳಗ ನಮ್ಮ ಶ್ರೀಮದ್ ಉತ್ತರಾದಿ ಮಠದ ಒಂದು ಬ್ರಿಲಿಯಂಟ್ ಒಂದು ಸ್ಟಾಫ್ ಏನದಲ್ಲ, ಅದು ಹ್ಯಾಟ್ಸ್ ಆಫ್. ಎಷ್ಟು ಮಂದಿ ಲಕ್ಷಗಟ್ಟಲೆ ಬಂದ್ರೂ ಹೆಂಗೆ ಬರ್ತಾರೆ ಹೆಂಗೆ ಹೋಗ್ತಾರೆ ಗೊತ್ತಾಗಂಗಿಲ್ಲ. ಅದು ಜನರಲ್ ಏನೇ ಇರ್ಬೋದು, VIP ಲೇನೇ ಇರ್ಬೋದು, ಎಲ್ಲರೂ ಒಂದೇ ಆ್ಯಕ್ಚುಲಿ ಸ್ಪೀಕಿಂಗ್. ಬಟ್ ಬಂದವರಿಗೆ ಯಾವತ್ತೂ ನಿರಾಶೆ ಆಗೋದಿಲ್ಲ, ಕಷ್ಟ ಆಗೋದಿಲ್ಲ, ಯಾವಾಗೂ ಬೇಸರ ಆಗೋದಿಲ್ಲ. ಆಮೇಲೆ ಅಯ್ಯಪ್ಪ ನಮ್ಗೆ ಇಷ್ಟೊತ್ತಾತಲ್ಲ ಅಂತ ಯಾರೂ ಮನಸ್ಸಿನಾಗ ಅನ್ಕೊಳ್ಳೋದಿಲ್ಲ. ಈಗ ಆದ್ರೆ ನಾನು ನೋಡಿದೆ, ನಾನು ಆ್ಯಕ್ಚುಲಿ ನಿನ್ನೆ ಹುಬ್ಬಳ್ಳಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಮುಂಜಾನೆ ಬಂದೆ. ಲಾಸ್ಟ್ ಟ್ರೈನ್ ರಾತ್ರಿ ಅದು 11:30 ಟ್ರೈನ್ ತುಂಬ ನಮ್ಮ ಜನನೇ ಇದ್ರು ಮುದ್ರಾಕ್ಷಗಳಿಗೆ ಬರೋರು. ನಾ ಕೇಳಿದೆ ಅವ್ರಿಗೆ, ಬರ್ಲಿಕತ್ತೀರ, ಮೊನ್ನೆ ಸ್ವಾಮಿಗಳು ಬಂದಿದ್ರಿ, ಹಾಕ್ಯಾರ್ರಿ, ಆದ್ರೂ ಹೊಂಟೇವ್ರಿ ಅಂದ್ರೆ ಎಷ್ಟು ಅಭಿಮಾನ ನೋಡ್ರಿ. ಅದು ಇವತ್ತು ನೋಡ್ಲಿಕ್ಕೆ ಸಿಗ್ತದ ನಮ್ಗ. ಒಮ್ಮೆ ಸ್ವಾಮಿಗಳು ಎಷ್ಟೋ ಹೇಳ್ತಾರ, ಮತ್ತೆ ಅಲ್ಲಿ ಬಂದಾಗ ಶ್ರೀಗಳವರು ಮತ್ತೆ ಬರ್ಲಿಕ್ಕೆ ಹೋಗ್ಬ್ಯಾಡ್ರಿ, ಕಂಟ್ರೋಲ್ ಆಗೋದಿಲ್ಲ ನಿಮ್ ನಿಮ್ ಊರಿಗೆ. ಅದ ಕಾರಣಕ್ಕೆ ಬೇರೆ ಬೇರೆ ಊರಿಗೆ ನೋಡ್ರಿ, ಎಂಥ ದೊಡ್ಡ ಒಂದು ಯಾತ್ರೆ ಅವ್ರದ್ದು ಅಂದ್ರ ಅಲ್ಲಿ ಯಾವ್ಯಾವ ಊರಿಗೆ ಆಯಾ ಭಾಗ ಝೋನಲ್ ಲೆವೆಲ್ನಾಗ ಅನುಕೂಲ ಆಗ್ಲಿ ಅಂತ ಹೋಗಿ ಹೋಗಿ ಸ್ವತಃ ಹಾಕಿ ಬರ್ತಾರೆ. ಭಗವದ್ ನಾರಾಯಣ ಸ್ವರೂಪರು ಸ್ವಾಮಿಗಳು ಮಾತ್ರ. ಸೊ ಅಂದ್ರೂ ನಮ್ಮ ಮಂದಿಗೆ ತೃಪ್ತಿ ಇಲ್ಲ, ಮತ್ತೊಮ್ಮೆ ಬರ್ಬೇಕು, ಮತ್ತೊಮ್ಮೆ ಮುದ್ರಾಕ್ಸ್ಕೋಬೇಕು, ನೋಡ್ಬೇಕು, ನರಸಿಂಹದೇವ್ರ ದರ್ಶನ ಮಾಡ್ಬೇಕು. ಸೊ ಇದು ಧರ್ಮ, ನಮ್ಮ ಧರ್ಮ ನಮ್ಮನ್ನು ಕಾಪಾಡ್ತದ ಅನ್ನೋದ್ರಾಗ ಎರಡನೇ ಮಾತಿಲ್ಲ. ಧರ್ಮೋ ರಕ್ಷತಿ ರಕ್ಷತ. ಸೊ ಹಿಂಗಾಗಿ ನಮ್ಮ ನಮ್ಮ ಧರ್ಮ ನಾವು ಎಷ್ಟು ಸಾಧ್ಯವೋ ಇವತ್ತಿನ ಮಟ್ಟಕ್ಕೆ ಬಿಡೋದು ಬೇಡ, ಎಷ್ಟು ಸಾಧ್ಯವೋ ನಡ್ಸ್ಕೊಂಡು ಹೋಗೋದ್ರಾಗ ನಮಗ ರಕ್ಷಾ ಅದ, ನಮ್ಮನ್ನ ಕಾಯ್ತದ. ಸೊ ಹಿಂಗಾಗಿ ಮಠದ ವ್ಯವಸ್ಥೆ ಅಂತೂ ಆಸ್ ಆಲ್ವೇಸ್ ಗ್ರೇಟ್. ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಾವು ಭಾಳ ಸಣ್ಣವರು. ಸ್ವಾಮಿಗಳ ದರ್ಶನ, ದೇವ್ರ ದರ್ಶನ ಆದಂಗೆ ಸಮುದ್ರ ಆಯ್ತಂದ್ರೆ ಮುಗೀತಷ್ಟೇ. ಮತ್ತೆ ನಡಿ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ಕ್ರೌಡ್ ಅದ, ಹಂಗಾಗಿ ಭಾನುವಾರ.
ಇಲ್ಲ, ವರ್ಷಕ್ಕೆ ವರ್ಷಕ್ಕೆ ನಾ ಪ್ರತಿ ವರ್ಷ ಬರ್ತೀನಿ. Every year I don't miss. ಪ್ರತಿ ವರ್ಷ ವರ್ಷಕ್ಕೆ ವರ್ಷಕ್ಕೆ ಒಂದು ಜನ, ನಾ ಹೇಳಿದ್ನಲ್ಲ, ಧಾರವಾಡದಾಗ ಹಾಕ್ಸ್ಕೊಂಡವ್ರು ಸಹಿತ ಮತ್ತೆ ಬಂದಾರ ಇವತ್ತು. ಸೊ ಅದು ಭಕ್ತಿ, ಅವರ ನಂಬಿಕೆ, ಅನುಗ್ರಹ ದೇವ್ರದ್ದು.